ಇಲ್ಲಿ ಧಿಕ್ಕಾರಕ್ಕೆ ಬೆಲೆ ಇಲ್ಲ, ಅಧಿಕಾರಕ್ಕೆ ಬೆಲೆ. ಫ್ರೆಂಡ್, UI review Upendra ಅವರ ವಾರ್ನರ್ ಬಿಡುಗಡೆ ಆಗಿರುವಂತಹ ಒಂದು ಚಿತ್ರ ಬಗ್ಗೆ ವಿಮರ್ಶೆ.
ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಹೊಸ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಉಪೇಂದ್ರ ನಟಿಸಿರುವಂತಹ ಸಿನಿಮಾ UI. Friend, ಇದು ಉಪೇಂದ್ರ ಅವರ ಡೈರೆಕ್ಷನಲ್ಲಿ ಭಾಳ ದಿನಗಳ ನಂತರ ಗ್ಯಾಪಲ್ಲಿ ಡೈರೆಕ್ಷನ್ ಮಾಡಿರುವಂತಹ ಚಿತ್ರ UI. Friend, ಇದು ಉಪೇಂದ್ರ ಅವರು ಯಾವುದೇ ಒಂದು ಡೈರೆಕ್ಷನ್ ಫಿಲಮ್ ಮಾಡಿದಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುತ್ತೆ ಅವರು. ಯಾಕೆ ಅಂದರೆ ಅಷ್ಟು ಡಿಫ್ರೆಂಟಲ್ಲೇ ಅವರು ಮೂವಿಗಳು ತೆಗೀತಾರೆ. ಇದನ್ನು ಸಹ ಅಷ್ಟೇ. UI ಅನ್ನೋದು ಅರ್ಥ ನಾನು ನೀನು ಅಂತ ಏನು ಅರ್ಥ. ಫ್ರೆಂಡ್, UI ಅನ್ನೋದು ಏನು ನಿನ್ನೆ ಬಂದಿತ್ತಲ್ಲ ಟ್ರೈಲರ್, ಸಾರಿ, ಟ್ರೈಲರ್ ಅಲ್ಲ, ವಾರ್ನರ್. ನೋಡಿ, ಇಲ್ಲೇ ಡಿಫ್ರೆಂಟ್ ನೋಡಿ. ಎಲ್ಲ ಫಿಲಮ್ಗಳಲ್ಲಿ ಟ್ರೈಲರ್ ಅಂತ ಇರ್ತಾರೆ, ಇವರು ಡಿಫ್ರೆಂಟ್ ವಾರ್ನರ್ ಅಂತ ಇರ್ತಾರೆ. ಫ್ರೆಂಡ್, ಏನು ವಾರ್ನರ್ ಅನ್ನೋದು ನಿನ್ನೆ ಏನು ಟೀಸರ್ ಬಿಡೋದು ಅದ್ಭುತವಾದಂಥ ರೆಸ್ಪಾನ್ಸ್ ಪಡಿತಾ ಇದೆ. ನಿಜಕ್ಕೂ ನಿಜ ಎಲ್ಲ ಕಡೆ ರಿವ್ಯೂ ಜಾಸ್ತಿ ಆಯ್ತಾ ಇದೆ. ಈಗ ಒಂದು ಚಿತ್ರ ಟ್ರೈಲರ್ ಆಗಲಿ ಟೀಸರ್ ರಿವ್ಯೂ ಬಿಟ್ಟರೆ ಜಾಸ್ತಿ ಜನ ರಿವ್ಯೂ ಮಾಡಲ್ಲ. ಆದರೆ ಉಪೇಂದ್ರದ್ದು ಡೈರೆಕ್ಷನಲ್ಲಿ ನಾವು ಮಾಡಿದಂಥ ಡೈರೆಕ್ಷನ್ ಏನಾರ ಟೀಸರಲ್ಲಿ ಬಿಟ್ಟರೆ, ಈ ಥರ ವಾರ್ನರ್ ಅನ್ನೋದು ಟೀಸರ್ ಆಗಿ ಬಿಟ್ಟರೆ, ಅವರು ಯಾರೇ ರಿವ್ಯೂಗಳು ಜಾಸ್ತಿ ಆಯ್ತವೆ ಯೂಟ್ಯೂಬ್ಗಳಲ್ಲಿ. ಅಷ್ಟು ರಿವ್ಯೂ ಅವ್ರಿಗೆ ಕೊಡ್ತಾರೆ. ಯಾಕೆಂದರೆ ಅಷ್ಟು ಡಿಫ್ರೆಂಟ್ ಸ್ಟೋರಿಗಳು ಇರ್ತವೆ, ಎಲ್ಲ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತವೆ. ಫ್ರೆಂಡ್, ಈಗ UI ಬಿಟ್ಟಿರುವಂಥ ವಾರ್ನರು ಅದು ಒಂದು ಸಮಾಜದ ಸಮಸ್ಯೆಗಳ ಬಗ್ಗೆ ಅವರು ಕಂಡಿರೋಂಗೆ ಕಾಣಿಸ್ತಾರೆ. ಫ್ರೆಂಡ್, ಸ್ಟಾರ್ಟಿಂಗ್ ಅವ್ರು ತೋರಿಸ್ತಾರೆ, ಕೋವಿಡ್-19 ಆಗಿರ್ಬೋದು, ಗ್ಲೋಬಲ್ ಆಗಿರ್ಬೋದು, ಅಥವಾ ವಾರು ಯುದ್ಧ ನಡೆಯೋದಾಗಿರ್ಬೋದು, ಅಥವಾ ಅನ್ಎಂಪ್ಲಾಯ್ಸ್ ಅಂದರೆ ಕೆಲಸ ಇಲ್ದೇ ಈ ಥರ ಅದು ಸಮಾಜದ ಸಮಸ್ಯೆಗಳ ಬಗ್ಗೆ ಇಲ್ಲಿ ತೋರಿಸುವಂಥ ಒಂದು ಟ್ಯಾಲೆಂಟು ಅವ್ರಿಗಿರುತ್ತೆ. ಯಾಕೆಂದರೆ ಯಾವುದೇ ಫಿಲಮ್ದಲ್ಲಿ ಹೋಗಿ ಒಂದು ಸಮಾಜದ ಸಮಸ್ಯೆಗಳೇ ಅವರು ಜಾಸ್ತಿ ಅವರು ಡೈರೆಕ್ಷನಲ್ಲಿ ತೋರಿಸ್ತಾ ಇರ್ತಾರೆ. ಏನೋ ಒಂದು ಕುತೂಹಲ ಅದು ಅವರು ಚಿತ್ರ ಮನೋರಂಜನೆಗೆ ಅಲ್ಲದೆ ಒಂದು ಸಮಾಜದ ಸಂದೇಶ ಕೊಡೋದಾಗಲಿ, ನಮ್ಮ ಜನಗಳಿಗೆ ಒಂದು ಯಾವುದೋ ಒಂದು ರೀತಿಯಲ್ಲಿ ಉಪಯೋಗ ಆಗುವಂತಹ ಸ್ಟೈಲಲ್ಲಿ ಅವ್ರು ತೋರಿಸ್ತಾರೆ. ನಿಜವಾಗ್ಲೂ ಇದು ಅಷ್ಟೇ, ಒಂದು ಬಾಳೆಹಣ್ಣು ಬಿದ್ದಾಗ ಅಲ್ಲಿನ ಜನಗಳೆಲ್ಲ ಒಂದು ಬಾಳೆಹಣ್ಣಿಗೋಸ್ಕರ ಎಷ್ಟು ಕಿತ್ತಾಡ್ತಾರೆ. ಮತ್ತು ಒಂದು ವ್ಯಾನ್ ಬರುತ್ತೆ, ಅಲ್ಲಿ ರೈಸ್ ಬಾಲು ಮತ್ತು ಸರ್ಕಾರದವ್ರು ಕೊಡುವಂಥ ರೈಸ್ ಬಾಲು, ಮೊಬೈಲು. ಇಲ್ಲಿ ನೋಡಿ, ಮೊಬೈಲು ಮುಖ್ಯ ಅನ್ನೋದೇ ಇವ್ರು ತೋರಿಸಿದ್ದಾರೆ. 2040ನೇ ಇಸ್ವಿಯಲ್ಲಿ ಮೊಬೈಲು, ಊಟಕ್ಕಿಂತ ಮೊಬೈಲೇ ಇಲ್ಲಿ ಹೆಚ್ಚು ಅಂತ ಈಗಲೇ ನಡೀತಾ ಇದೆ. ಮೊಬೈಲುಗಳು ಪ್ರತಿಯೊಬ್ಬರು ಮೊಬೈಲ್ ಇಲ್ದೇ, ಎಷ್ಟೋ ಜನ ಊಟಕ್ಕಿಲ್ದೇ ಮೊಬೈಲ್ ಇರಬೇಕು ಅನ್ನೋ ಲೆವೆಲಲ್ಲಿ ಸಮಾಜ ಇದೆ ಅನ್ನೋ ಲೆಕ್ಕದಲ್ಲಿ ಉಪೇಂದ್ರ ಸರ್ ತುಂಬ ತೋರಿಸಿದ್ದಾರೆ. ಬಟ್ ಇಲ್ಲಿ ಸಮಾಜ ರೀತಿ ಯಾವ ರೀತಿ ರಾಜಕೀಯದವರು ಈ ಜನರನ್ನ ಆಳ್ವಿಕೆ ಮಾಡ್ತಾರೆ ಅನ್ನೋದು ಇಲ್ಲಿ ತುಂಬ ತುಂಬವಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ಅದ್ಭುತವಾದಂಥ ಒಂದು UI teaser ಅನ್ಬೋದು. ಬುದ್ಧಿವಂತಿಕೆ ಉಪೇಂದ್ರ ಅವರು ಯಾವುದೇ ಒಂದು ಫಿಲಮ್ ತೆಗೀರಿ, ಅವರು ತುಂಬ ತುಂಬ ಟ್ಯಾಲೆಂಟ್ ಉಪಯೋಗಿಸಿ UI ತೆಗೆದಿದ್ದಾರೆ. ತುಂಬ ಚೆನ್ನಾಗಿರುವಂತಹ ಒಂದು ಈಗ ಬಿಡುಗಡೆ ಆಗಿರುವಂತಹ ಒಂದು ವಾರ್ನರ್ ಅವರು ಉಪೇಂದ್ರ ತೋರಿಸ್ತಾರೆ ಅಂತ ನಿಜವಾಗ್ಲೂ ಮೈ ಜುಮ್ ಅನ್ನುತ್ತೆ. ಅವರು ಹೇಳ್ತಾರೆ, ಧಿಕ್ಕಾರಕ್ಕೆ ಬೆಲೆ ಇಲ್ಲ, ಅಧಿಕಾರಕ್ಕೆ ಜಾಸ್ತಿ ಬೆಲೆ ಅನ್ನೋದು ನಿಜ.